ಭಾರತ ಸಾಲ ಸಂಕಷ್ಟದ ಅಂಚಿನಲ್ಲಿ AIFBF ಎಚ್ಚರಿಕೆ. ಭಾರತದಲ್ಲಿ ಸಾಲಗಾರರ ಸಂಕಷ್ಟ ಗಂಭೀರ ಹಂತ ತಲುಪುತ್ತಿದೆ ಎಂದು All India Federation of Borrowers and Farmers AIFBF ಎಚ್ಚರಿಸಿದೆ. ಬೆಂಗಳೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯವರು, ರೈತರಿಂದ ಹಿಡಿದು ವಿದ್ಯಾರ್ಥಿಗಳು, MSME ಉದ್ಯಮಗಳು ಹಾಗೂ ಉದ್ಯಮಿಗಳವರೆಗೆ ಸುಮಾರು ಎಪ್ಪತ್ತೈದು ಕೋಟಿಯಷ್ಟು ಜನರು ಅತಿಯಾದ ಬಡ್ಡಿದರಗಳು ಮತ್ತು ಕಾನೂನು ಹಿಂಸಾಚಾರದಿಂದ ಸಂಕಷ್ಟಕ್ಕೀಡಾಗಿದ್ದಾರೆ ಎಂದು ಹೇಳಿದರು. ಭಾರತದಲ್ಲಿ ಬಡ್ಡಿದರಗಳು ಇತರ ದೇಶಗಳಿಗಿಂತ ನಾನ್ನೂರ ಆರುನೂರು ಪರ್ಸೆಂಟ್ ಹೆಚ್ಚಿವೆ. ಇಂತಹ ಪರಿಸ್ಥಿತಿಯಲ್ಲಿ ಸಣ್ಣ ವ್ಯಾಪಾರಗಳು ಹೇಗೆ ಬದುಕುತ್ತವೆ? ಬ್ಯಾಂಕ್ಗಳು ದಾಖಲೆ ಲಾಭ ಪಡೆಯುತ್ತಿದ್ದರೆ ಸಾಲಗಾರರು ತಮ್ಮ ಬದುಕನ್ನೇ ಕಳೆದುಕೊಳ್ಳುತ್ತಿದ್ದಾರೆ ಎಂದು ಮಾಜಿ ವಿಧಾನಪರಿಷತ್ ಸದಸ್ಯ ಹಾಗೂ AIFBF ಅಧ್ಯಕ್ಷ-ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ದಯಾನಂದ ಆರೋಪಿಸಿದರು. AIFBF ಪ್ರಕಾರ, ದಿವಾಳಿತನ ಮತ್ತು ದಿವಾಳಿ ಸಂಹಿತೆ (IBC) ದುರುಪಯೋಗ ಮತ್ತು ಕೇವಲ ತೊಂಬತ್ತು ದಿನಗಳಲ್ಲಿ ಸಾಲವನ್ನು ಎನ್ಪಿಎ (ನಾನ್ ಪರ್ಫಾರ್ಮಿಂಗ್ ಅಸೆಟ್) ಎಂದು ಘೋಷಿಸುವ ಕ್ರಮವು ಅನೇಕ ಜೀವಂತ ಕಂಪನಿಗಳನ್ನು ಬಲವಂತವಾಗಿ ಮುಚ್ಚಲು ಕಾರಣವಾಗಿದೆ. ಆ ಕಂಪನಿಗಳ ಆಸ್ತಿಗಳು ಕಸ ಬೆಲೆಗೆ ಮಾರಾಟವಾಗುತ್ತಿರುವುದರಿಂದ ಉದ್ಯಮಗಳಷ್ಟೇ ಅಲ್ಲ, ಸಾವಿರಾರು ಕುಟುಂಬಗಳ ಜೀವನೋಪಾಯ ನಾಶವಾಗುತ್ತಿದೆ. ಇದಲ್ಲದೆ ಸಾಲಗಾರರು ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆಗಳು ಡಿಆರ್ಟಿ, ಎನ್ಸಿಎಲ್ಟಿ ಹಾಗೂ ನ್ಯಾಯಾಲಯಗಳಲ್ಲಿ ಒಂದೇ ವೇಳೆ ಹಲವಾರು ವಸೂಲಿ ಪ್ರಕರಣಗಳು, ತನಿಖಾ ಸಂಸ್ಥೆಗಳ ಮೂಲಕ ಭೀತಿಯ ವಾತಾವರಣ, ಪರಿಹಾರಕ್ಕಾಗಿ ಏಕಕಿಂಡಿಯ ವ್ಯವಸ್ಥೆಯ ಕೊರತೆ. ಈ ಕ್ರಮಗಳು ಸಮಸ್ಯೆಯನ್ನು ಪರಿಹರಿಸುವ ಬದಲು ಬದುಕುಗಳನ್ನು ಹಾಳುಮಾಡುತ್ತಿವೆ ಮತ್ತು ಭಾರತದ ಆರ್ಥಿಕತೆಯನ್ನೇ ದುರ್ಬಲಗೊಳಿಸುತ್ತಿವೆ ಎಂದು ಫೆಡರೇಷನ್ ಕಳವಳ ವ್ಯಕ್ತಪಡಿಸಿದೆ. AIFBF ಕೆಳಗಿನ ತುರ್ತು ಕ್ರಮಗಳನ್ನು ಸರ್ಕಾರಕ್ಕೆ ಒತ್ತಾಯಿಸಿದೆ. ಬಡ್ಡಿದರಗಳನ್ನು ಜಾಗತಿಕ ಮಟ್ಟಕ್ಕೆ ಇಳಿಸುವುದು, ಎನ್ಪಿಎ ಗಡುವನ್ನು ತೊಂಬತ್ತು ದಿನಗಳಾಚೆಗೆ ವಿಸ್ತರಿಸುವುದು, ರೈತರು, MSMEಗಳು, ಸಾರಿಗೆದಾರರು ಹಾಗೂ ವಿದ್ಯಾರ್ಥಿಗಳನ್ನು ಕಠಿಣ ವಸೂಲಿ ಕ್ರಮಗಳಿಂದ ರಕ್ಷಿಸುವುದು, ಲಿಕ್ವಿಡೇಷನ್ ಮೊದಲು ಆಸ್ತಿಗಳ ನ್ಯಾಯಯುತ ಮೌಲ್ಯಮಾಪನ ಖಚಿತಪಡಿಸುವುದು. ಸಾಲಗಾರರನ್ನು ನುಚ್ಚಿಹಾಕುವ ರಾಷ್ಟ್ರವು ಬಲವಾದ ಆರ್ಥಿಕತೆಯನ್ನು ಕಟ್ಟಲು ಸಾಧ್ಯವಿಲ್ಲ. ಸುಧಾರಣೆಗಳು ಈಗ ಆಯ್ಕೆಯಲ್ಲ, ಅವು ತುರ್ತು ಅಗತ್ಯ ಎಂದು ದಯಾನಂದ ಎಚ್ಚರಿಸಿದರು.
ಅಂತ ಹೇಳಿದ್ರೆ ಸಾಕಷ್ಟು ಇದಕ್ಕೆ ಎಕ್ಸ್ಪೆಂಡಿಚರ್. ಹಾಗಾಗಿ ಇದರಲ್ಲಿ ನಮ್ಮಲ್ಲಿ ಈ ಈ ಕಾರ್ಯಕ್ರಮದ ಒಂದು ಸ್ಪಾನ್ಸರ್ಶಿಪ್ ಲೆಜಿಟ್ ಫಾರ್ಮ್ಸು, ಒನ್ ರೂಟು, ಮತ್ತೆ Gold Coin Farms and Housing Developers, Gold Coin Club and Resort. So ಕೂಡ ವಾಯ್ಸ್ ರೈಸ್ ಮಾಡಿಲ್ಲ. ಇಲ್ಲಿ ಇವತ್ತು ಈ ಒಂದು ಸಂಸ್ಥೆಯನ್ನ ಇದರ ಒಂದು ಹುಟ್ಟಿಗೆ ಕಾರಣಕರ್ತರಾದಂಥ ಮಾನ್ಯ ಸಿ ಆರ್ ಬೆಣಕನಹಳ್ಳಿ ಸರ್, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು, ಮತ್ತೆ D R T debt recovery tribunal ಅಂತ ತಾವೆಲ್ಲ ಕೇಳಿದಿರಿ. ಅದರಲ್ಲಿ ಚೇರ್ಮನ್ ಆಗಿ ಕೆಲಸ ಮಾಡಿ ಹನ್ನೆರಡು ಸಾವಿರ ಬ್ಯಾಂಕ್ ಕೇಸುಗಳನ್ನು ಇತ್ಯರ್ಥ ಮಾಡಿರ್ತಕ್ಕಂಥ ಒಬ್ಬ ನ್ಯಾಯಾಧೀಶರು. ಕಡೆಗೆ ಅವರು ನಿವೃತ್ತಿಯಾಗಿ ಬಂದಮೇಲೆ ಅವರು ನಮ್ಮಲ್ಲೇ ಕೆಲವು, ನಮ್ಮ ಮೇಲೂ ಕೂಡ, ನಾನು ಒಬ್ಬ ವಿಕ್ಟಿಮ್ ಅದರಲ್ಲಿ, ಆ ಕೇಸ್ಗಳನ್ನು ನೋಡಿ ಆದಮೇಲೆ ಅವರು ಒಂದು ಮಾತು ಹೇಳಿದ್ರು, ರೆಡ್ಡಿಯವರೇ, ನನಗೆ ಈ ಹನ್ನೆರಡು ಸಾವಿರ ಕೇಸು ನಾನು ಈ ಥರ ಇತ್ಯರ್ಥ ಮಾಡಿದ್ದೀನಿ, ನನಗೆ ಈ ಥರ ಬ್ಯಾಂಕ್ನವರು ಫ್ರಾಡ್ ಮಾಡ್ತಾರೆ ಅಂತೇಳಿ ನನಗೆ ಅರಿವಿರಲಿಲ್ಲ. ಇದಕ್ಕೆ ಪ್ರಾಯಶ್ಚಿತ್ತಕ್ಕೆ ಏನಾದರೂ ನಾನು ಒಂದು ಮಾಡಬೇಕು, ಏನು ಮಾಡಬೇಕು ಸರ್ ಅಂತ ಇದಕ್ಕೆ ಒಂದು ಬಾರೋವರ್ಸ್ ಫೆಡರೇಷನ್ ನಾನು ಮಾಡಿ, ಏನು ನಾನು ಎಷ್ಟು ಬಾರೋವರ್ಸ್ಗೆ ಅನ್ಯಾಯ ಆಗಿದೆಯೋ ನನ್ನಿಂದ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ತಾನೇ ಫೋನ್ ಮಾಡಬೇಕಾದ್ರೆ ನಮ್ಮ ಮಾಜಿ F K C C I president ಆಗಿದ್ದರು ನಮ್ಮ ಸುಧಾಕರ್ ಶೆಟ್ಟಿ. ಸುಧಾಕರ್ ಶೆಟ್ಟರು ಹೇಳಿದ್ರು, ಏನು ಸರ್ ಇದು ಅಂತ ಹೇಳಿದ್ರೆ, ಹೆಂಗೆ ಅಂತ ಹೇಳಿದ್ರೆ, ಸರ್ ನಿಮ್ಮ ಬೆಣ್ಣಳ್ಳಿ ಸಾಹೇಬ್ರು ಇದ್ದಾರಲ್ಲ ಸರ್ ಡಿ ಆರ್ ಟಿಯಲ್ಲಿ, ಅವರಿಂದ ಕೂಡ ನನಗೆ ಅನ್ಯಾಯ ಆಯ್ತು ಸರ್, ಮಾತಾಡಿಸ್ಬಿಟ್ಟೆ ಸರ್ ನೋಡಿ ಹೇಳ್ತಾರೆ. ಈ ಒಂದು ಇಂಟ್ರೆಸ್ಟನ್ನು ಕಡಿಮೆ ಮಾಡಬೇಕು, ಮತ್ತು ಈ I B C I D D B I acts ಏನಿದೆ ಇದಕ್ಕೆ ಅಮೆಂಡ್ಮೆಂಟ್ಸನ್ನು ತರಬೇಕು. ಇವತ್ತೇನು ಬ್ಯಾಂಕ್ ಆಫೀಸರ್ಸು ಒಂದು ಫೇಲ್ ಆಗಿರ್ತಕ್ಕಂಥ ಯೂನಿಟ್ಗೆ ಸತ್ತಿರೋನ್ ಮೇಲೆ ಮತ್ತೆ ಇದು ದೊಣ್ಣೆಯಿಂದ ಹೊಡೆಯೋದು ಅಂತಾರಲ್ಲ, ಆ ರೀತಿ ಎನ್ ಪಿ ಅಕೌಂಟ್ಸ್ಗೆ ಒಂದು ಸಲ ಅವನು ಸುಸ್ತಿದಾರ ಆದಮೇಲೆ ತಿರುಗಿ ಅದಕ್ಕೆ ಪೆನಾಲ್ಟಿ ಹಾಕ್ಕೊಂಡು ಅವನ ಆಸ್ತಿಯನ್ನು ಹರಾಜಾಕಿ ಇವತ್ತು ರಾತ್ರೋರಾತ್ರಿ ಉದ್ದಿಮೆದಾರರನ್ನ ಮನೆಯಿಂದ ಮತ್ತು ಅವರ ಕಾರ್ಖಾನೆಯಿಂದ ಹೊರಗಡೆ ಹಾಕುವಂಥ ಒಂದು ಕೆಲಸ ಏನಾಗ್ತಾ ಇದೆ, ಇದನ್ನು ನಿಲ್ಲಿಸಲಿಕ್ಕಾಗಿ ಮತ್ತು ಯಾರು ರೈತರು, ಇವತ್ತು ರೈತರು ಪ್ರತಿದಿನ ಕೂಡ ದೇಶದಲ್ಲಿ ನಲವತ್ತೆಂಟು ಜನ ರೈತರು ಸಾಲದ ಸುಳಿಗೆ ಸಿಕ್ಕಿ ಇವತ್ತು ಸಾಯ್ತಾ ಇದ್ದಾರೆ. ಅದಕ್ಕೆ ನಾವೊಂದು ಒಂದು ಇವತ್ತು ಟೋಲ್ ಫ್ರೀ ನಂಬರನ್ನು ಹಾಕಿ, ಸಾಲಗಾರರೇ ಸಾವಿನ ಸುಳಿಗೆ ಸಿಕ್ಕಿ ಸಾಯುವ ಮೊದಲು ಒಂದು ಕರೆ ಮಾಡಿ, ನಿಮ್ಮ ರಕ್ಷಣೆಗಿದೆ All India Financial Borrower Federation ಅಂತೇಳಿ ಒಂದು ಟೋಲ್ ಫ್ರೀ ನಂಬರನ್ನು ತಮಗೆ ಕೊಡ್ತೇವೆ. ಆ ಟೋಲ್ ಫ್ರೀ ನಂಬರ್ ಇವತ್ತು ಮಾಧ್ಯಮಗಳಿಗೆಲ್ಲ ನಾವು ಕೊಡ್ತೇವೆ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವರ ರಕ್ಷಣೆಗೆ ಹೋಗಿ ಅವರ ಒಂದು ಸಾವನ್ನು ತಡೆಯುವಂಥ ಸಂಪೂರ್ಣ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಹೆಚ್ಚಿನ ವಿಚಾರವನ್ನು ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರು ಹನ್ನೆರಡು ಗಂಟೆಗೆ F K C C I ಬಿಲ್ಡಿಂಗಲ್ಲಿ ಒಂದು ಕಾನ್ಫರೆನ್ಸ್ ಹಾಲಲ್ಲಿ ನಾವು ಬಾರೋವರ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ಇನ್ನೂ ವಿಸ್ತಾರವಾಗಿ ಮಾಡಿ ಆವತ್ತಿನ ದಿವಸ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಕಾರ್ಪೊರೇಟ್ ಮಿನಿಸ್ಟ್ರಿಗೆ ಮತ್ತು ದೇಶದ ಎಲ್ಲ ಮುಖ್ಯಮಂತ್ರಿಗಳಿಗೆ ನಮ್ಮ ಒಂದು ಮೆಮೊರಂಡಮನ್ನು ಕಳಿಸಿ, ಇದಕ್ಕೆ ಮುಂದಿನ ದಿನಗಳಲ್ಲಿ ರಾಜಕೀಯ ಪಕ್ಷಗಳು ಈ ಒಂದು ಎಲೆಕ್ಷನ್ನ ಮ್ಯಾನಿಫೆಸ್ಟೋ ಆಗಿ ಈ ಒಂದು ನಾವೇನು ನಾವು ಡಿಮಾಂಡ್ಸನ್ನು ಇಡ್ತಾ ಇದ್ದೇವೆ, ಈ ಡಿಮಾಂಡನ್ನು ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಸೇರಿಸಬೇಕು. ಸೇರಿಸಿಲ್ಲ ಅಂತ ಹೇಳಿದ್ರೆ ಬಾರೋವರ್ಸು ನಿಮಗೆ ಎಪ್ಪತ್ತೈದು ಕೋಟಿ ಬಾರೋವರ್ಸ್ ಏನಿದ್ದಾರೆ ಅವರು ನಿಮಗೆ ಉತ್ತರವನ್ನು ಹೇಳ್ತಾರೆ ಅನ್ನೋ ಒಂದು ಮಾತನ್ನ ತಮ್ಮ ಮೂಲಕ ಹೇಳ್ತೀನಿ.